ಇದೇನಕ್ಕೆ ಅಣ್ಣ ಹೋಗಿ ಇಷ್ಟೊತ್ತಾಯ್ತು, ಇನ್ನೂ ಬರ್ಲೇ ಇಲ್ಲ.
ಓ, ಆ ಮಾರಾಯ ಎಲ್ಲ ಹೋಗ್ಬಿಟ್ರೆ ಅಲ್ಲೇ ಹೋಗ್ತಾರೆ. ಖಾರ ಹಾಸ್ಕೊಂಡು ಎಷ್ಟೊತ್ತಾಯ್ತು, ಇಷ್ಟೊತ್ತಿಗೆ ಬಂದಿದ್ರೆ ಸಾರೇ ಆಗೋಗೋದು. ಅದೇನ್ ಮಾಡ್ತಾರೋ ಅದೇ ಏನ್ ಕತೆನು. ಎಲ್ಗಾದ್ರೂ ಹೋದ್ರೆ ಬೇಗ ಬರೋಣ ಅನ್ನೋದೇ ಇಲ್ಲ.
ಜಯ, ಲೇ ಜಯ,
ಓ, ಈ ಮಾರಾಯನ ಬಾಕ್ಲಲ್ಲಿಂದಾನೆ ಜಯ ಜಯ ಅಂತ ಕೂಕಂಡೆ ಬರ್ತಾನೆ. ಅರ್ಧ ದಾರಿಯಿಂದಾನೆ ಶುರು ಮಾಡ್ಕತಾನೆ ಕೂಗದ. ಇಷ್ಟ ಗಂಟೆ ಬಂದ ಮರಯ್ಯ, ಎಷ್ಟೊತ್ತಾಯ್ತು ಹೋಗಿ? ಎಲ್ಗಾದ್ರೂ ಕಳ್ಸಿದ್ರೆ ಅತ್ಲಾಗೆ ಹೋಗದೆ, ಬೇಗ ಬರೋಣ ಅನ್ನೋದೇ ಇಲ್ಲ. ಎಷ್ಟೊತ್ತಾಯ್ತು ಹೋಗಿ, ಇಷ್ಟೊತ್ತಿಗೆ ಸಾಂಬಾರೇ ಆಗೋಗೋದು.
ಅಂಗಡಿಗೆ ಹೋಗಿ ತೂಕ ಹಾಕ್ಸಿ ಕಟ್ ಮಾಡ್ಸೋದ್ ಬೇಡ, ಅಂಗಡಿ ನಾನು ಬರ್ತೀನಿ ಅಂತ ಕಾಯ್ಕೊಂಡ್ ಕೂತಿರ್ತಾನ.
ಇಷ್ಟೊತ್ತಿಗೆ ಒಂದ್ ಮರಿ ಕುಯ್ದು ಸಿಗ್ದು ಮಟನ್ ಕಟ್ ಮಾಡ್ಬೋದಾಗಿತ್ತು. ಇಲ್ಲಿ ಹೋಗಿ ಬರಕ್ಕೆ ಇಷ್ಟೊತ್ತು ಮಾಡ್ತೀರಿ.
ಸರಿ, ಹಿಂಗೆ ಬೈಕಂಡೆ ನಿಂತಿರ್ತೀಯ, ಅಡ್ಗೆ ಮಾಡ್ತೀಯ?
ಕೊಡ್ರಿ, ಅಡ್ಗೆ ಮಾಡ್ಬೇಕು, ಟೈಮ್ ಆಗೈತಿ ಈಗಲೇ.
ತಗ, ಬೇಗ ಬೇಗ ಅಡ್ಗೆ ಮಾಡು.
ಈಗ ಬಂದ್ಬಿಟ್ಟು ಬೇಗ ಬೇಗ ಅಡ್ಗೆ ಮಾಡುವಂತೆ.
ಸರಿ, ನಾನು ಅಲ್ಲಿ ಕೂತ್ಕೋತೀನಿ ಹೊರಗೆ, ಅಡ್ಗೆ ಮಾಡ್ರಿ.
ತಗ ಸುಶೀಲಾ, ಬೇಗ ಬೇಗ ಸಾರು ಮಾಡು.
ಸರಿ ಆಯ್ತು ಅತ್ತಿಗೆ.
ಊಟ ಮಾಡಿ ಎಲ್ಲ.
ಬನ್ನಿ ಅತ್ತಿಗೆ, ನೀವು ಊಟ ಮಾಡಿ.
ಊಟ ಮಾಡಿ ನೀವು, ನಿಮ್ದೆಲ್ಲ ಆದ್ಮೇಲೆ ನಾನು ಊಟ ಮಾಡ್ತೀನಿ.
ಸಾರಂತೂ ಫೈನ್ ಆಗಿದೆ, ಎಷ್ಟು ಚೆನ್ನಾಗಿದೆ ಸಾರು. ಹೂ ಬಾವ, ಮಟನ್ನು ಚೆನ್ನಾಗಿದೆ, ಸಾಂಬಾರು ಚೆನ್ನಾಗಿದೆ. ನಮ್ಮ ಸುಶೀಲಿನ ಕೈ ಸಾರು ಅಂದ್ರೆ ಸಾರು. ಅವಳು ಮಟನ್ ಸಾಂಬಾರು ಮಾಡಿದ್ರಲ್ಲಿ ಎತ್ತಿದ ಕೈ.
ಹಾ ಸರಿ ಸರಿ, ಊಟ ಮಾಡಿ ಮೊದಲು. ಸುಮಾ, ನಾಚ್ಕೋಬೇಡ ಕಣಮ್ಮ, ತುಂಬ ಊಟ ಮಾಡು. ಇನ್ನೊಂದು ಸ್ವಲ್ಪ ಮಟನ್ ಹಾಕಣ. ಸುಮಾ, ಇನ್ನೊಂದು ಸ್ವಲ್ಪ ಪೀಸ್ ಹಾಕಣಮ್ಮ. ಬೇಡ ಅತ್ತೆ, ಸಾಕು, ಇದೇ ಜಾಸ್ತಿ ಆಯ್ತು.
ನನ್ಗಾಕಮ್ಮ, ನಾನು ತಿಂತೀನಿ. ದೊಡ್ಡ ಜಿಪ್ನ ಇವನು. ಏನಾದ್ರೂ ಉಸ್ಕಟ್ಟೆ ಸಿಗುತ್ತೆ ಅಂದರೆ ನನಗೂ ಇರಲಿ, ನನ್ನ ಮಕ್ಕಳಿಗೂ ಇರಲಿ, ನನ್ನ ಹೆಂಡ್ತಿಗೂ ಇರಲಿ ಅಂತಾನೆ. ಹಾಕು ಜಯ ನಿಮ್ಮ ಅಣ್ಣಂಗೆ, ಪಾಪ ಮಟನ್ ತಿಂದು ಎಷ್ಟು ದಿನ ಆಯಿತು ಏನು.
ಅತ್ತೆ, ಕಬಾಬ್ ಅಂತೂ ಸೂಪರಾಗಿ ಕಣತ್ತೆ, ನನಗಂತೂ ತುಂಬ ಇಷ್ಟ ಆಯ್ತು. ನಿನ್ಗೋಸ್ಕರನೇ ಕಣಮ್ಮ ಮಾಡಿರೋದು, ತಿನ್ನು.
ಸುಶೀಲಾ, ಕುಸುಮ, ಮಟನ್ ಹಾಕ್ಸ್ಕೊಳ್ರಮ್ಮ.
ಅಯ್ಯೋ ಬೇಡ ಅಣ್ಣ, ಇದೇ ಸಾಕು.
ಉಪ್ಪು ಖಾರ ಎಲ್ಲನೂ ಸರಿಯಾಗಿ ಹದವಾಗಿದೆ, ಮಟನ್ ಚೆನ್ನಾಗಿ ಹದವಾಗಿ ಬೆಂದಿದೆ. ಸಾರಂದರೆ ಹಿಂಗಿರ್ಬೇಕು. ಹೂ ಬಾವ, ಸಖತ್ತಾಗಿದೆ ಸಾಂಬಾರು. ಕುಸುಮ, ಇನ್ನೊಂದು ಸ್ವಲ್ಪ ಮಟನ್ ಹಾಕೊಂಡು ತಿನ್ನಮ್ಮ.
ಅಯ್ಯೋ ಬೇಡ ಮಾವ, ಇದೇ ತುಂಬ್ತು ಸಾಕು.
ನಮ್ಮ ಮಾವ ತಿಂದೆ ಇದ್ದವ್ರನ್ನೆಲ್ಲ ಹಾಕ್ಸ್ಕೊ ಹಾಕ್ಸ್ಕೊಳ್ಳಿ ಅಂತಾನೆ, ನನ್ನನ್ನು ಮಾತ್ರ ಕೇಳೋದೇ ಇಲ್ಲ.
ನಮ್ಮತ್ತೆ ಅವ್ರ ಅಣ್ಣನ ಅವ್ರ ಅಣ್ಣನ.
ಮಗಳ ಹತ್ರ ಕೇಳ್ತಾಳೆ, ಹಾಕ್ಸ್ಕೊಳ್ಳಿ ಹಾಕ್ಸ್ಕೊಳ್ಳಿ ಅಂತ. ನನ್ನ ನನ್ನ ಮಗಳನ್ನು ಕೇಳ್ತಾನೆ ಇಲ್ಲ.
ಮಟನ್ ಸಾರಂತೂ ಸೂಪರಾಗಿ ಮಾಡಿದ್ದಾರೆ. ನನಗಂತೂ ತಟ್ಟೆ ಬಿಟ್ಟು ಎದ್ದೇಳೋಕ್ಕೆ ಮನಸ್ಸಾಗ್ತಿಲ್ಲ. ಮಟನ್ ತಿಂದು ಎಷ್ಟು ದಿನ ಆಗಿತ್ತು. ಮನೇಲಂತೂ ಮಟನ್ನೇ ಮಾಡೋಕ್ಕೆ ಬಿಡಲ್ಲ ನಾನು. ಇಷ್ಟೊಂದು ಖರ್ಚು ಮಾಡಿಕೊಂಡು ಮಟನ್ ಮಾಡೋಕ್ಕಾಗುತ್ತೆ? ಎಲ್ಲಾದರೂ ಹೋಗಿದ್ದಾವ ಚೆನ್ನಾಗಿ ಬಂದ್ಬಿಡ್ಬೇಕು.
ರೀ, ನಿಮ್ಗೆ ಇನ್ನೊಂದು ಸ್ವಲ್ಪ ಬಡಿಸ್ಲಾ?
ಸಾಕು ಕಣಪ್ಪ, ನನಗೆ ಹೊಟ್ಟೆ ತುಂಬಿತು. ನಿಮ್ಮ ಅಣ್ಣಂಗೆ ಬೇಕೇನೋ ಕೇಳು, ತಿನ್ನಲಿ ಚೆನ್ನಾಗಿ.
ಅಣ್ಣ, ನಿಂಗೆ ಇನ್ನೊಂದು ಸ್ವಲ್ಪ ಬಡಿಸ್ಲಾ?
ಹ್ಞೂ ಕಣಮ್ಮ, ಇನ್ನೊಂದು ಸ್ವಲ್ಪ ಬಿಡ್ಸಮ್ಮ. ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಅಂತ ಹತ್ತತ್ರ ಒಂದು ಕೆ ಜಿ ತಿಂದಿದ್ದಾನೆ ಇವನೊಬ್ಬನೇ. ಬಡ್ಸು ಬಡ್ಸು ಚೆನ್ನಾಗಿ ನಿಮ್ಮ ಅಣ್ಣಂಗೆ.
ಓ ಕುಸುಮ.
ಓಹೋ ಸುಮ.
ಊಹು, ಸೆಕೆಂಡ್ ಇಯರ್ ಫೇಲ್ ಕುಸುಮ.
ನಾನು ಫೇಲ್ ಆದ್ರೂ ಆಗ್ತೀನಿ, ನಾನು ಪಾಸ್ ಆದ್ರೂ ಆಗ್ತೀನಿ. ಅದನ್ನ ಕಟ್ಕೊಂಡು ನಿನ್ಗೇನು?
ಅಮೇರಿಕಕ್ಕೆ ಹೋಗಿ ಬಂದಿರೋ ಮಾವ ನಂತ ಓದಿಲ್ದಿರೋ ಹುಡುಗಿ ಇಷ್ಟಪಡ್ತಾನ? ನಂತ ಓದಿರೋ ಹುಡುಗಿನೇ ಇಷ್ಟಪಡೋದು.
ಏನ್ ಮಾವ ಏನ್ ಬಂದು ಹೇಳಿದ್ನ ನಿನ್ಗೆ, ಓದಿರೋ ಹುಡುಗಿನೇ ಇಷ್ಟಪಡೋದು ಅಂತ?
ನಿನ್ನಂತ ಹಳ್ಳಿ ಗುಗ್ಗುನ ಇಷ್ಟಪಡ್ತಾನ? ನೋಡೋಕೇನೋ ಸುಮಾರಾಗಿದ್ಯಾ, ನನ್ನಷ್ಟು ಚೆನ್ನಾಗಿಲ್ಲ.
ಮಾವ ಈಗ ಅಮೇರಿಕಕ್ಕೆ ಹೋಗಿರ್ಬೋದು. ಅವನು ಹುಟ್ಟಿ ಬೆಳೆದಿದ್ದೆಲ್ಲ ಹಳ್ಳಿಲೇ. ಅವನು ಹಳ್ಳಿ ವಾತಾವರಣನೇ ಇಷ್ಟಪಡ.
ಅಯ್ಯೋ, ಭ್ರಮೇಲಿದ್ಯಾ ಇನ್ನು. ಈಗಿನ ಕಾಲದಲ್ಲಿ ಯಾರು ಹಳ್ಳಿ ಹುಡುಗರನ್ನ ಇಷ್ಟಪಡ್ತಾರೆ? ಎಲ್ಲ ಮಾಡ್ರನ್ ಆಗಿರ್ಬೇಕು.
ನಮ್ಮ ಮಾವ ಏನು ಅಂತ ನನಗೆ ಗೊತ್ತು, ನನಗೇನು ಯಾಕೆ ಬರಬೇಡ.
ನೋಡೋಣ ಮಾವ ಯಾರನ್ನ ಇಷ್ಟಪಡ್ತೆ ಅಂತ. ಮಾವ ಯಾರನ್ನ ಇಷ್ಟಪಡ್ತಾರೋ ಅವರೇ ಈ ಮನೆ ಸೊಸೆ ಆಗೋದು.
ನೋಡೋಣ ಮಾವ ಯಾರನ್ನ ಇಷ್ಟಪಡ್ತಾರೆ ಅಂತ.
ನೋಡ್ತಾ ಇರು, ಮಾವ ಸುಮ್ಮನೆ ಮದುವೆ ಆಗ್ತೀನಿ ಅನ್ಬೇಕು, ಹಾಗೆ ಮಾಡ್ತೀನಿ.